ಸರ್ವೇಭ್ಯೋ ನಮಸ್ತೆ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕುಂಡಲೀಕೃತನಾಗೇಂದ್ರ ಖಂಡೇಂದ್ರಕೃತಶೇಖರ ಪಿಂಡೀಕೃತ ಮಹಾವಿಘ್ನ ದುಂಡಿರಾಜ ನಮೋಸ್ತುತೆ. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಅರಿಷ್ಟಾನಿ ಪ್ರಣಶ್ಯಂತಿ ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಚಾಸ್ತು ಗ್ರಹ ಕುರುವಂತು ಮಂಗಲಂ. ನಮ್ಮ ಟಿ ವಿಯ ವೀಕ್ಷಣೆಯನ್ನು ಮಾಡ್ತಕ್ಕಂಥ ಎಲ್ಲ ವೀಕ್ಷಕರಿಗೂ ಸಹಿತವಾಗಿ ಪ್ರಾತಃ ಕಾಲದ ನಿತ್ಯ ಭವಿಷ್ಯದ ಈ ಸಂದರ್ಭದಲ್ಲಿ ಮಹಾಬಲೇಶ್ವರ ಭಟ್ ಮಾಡತಕ್ಕಂಥ ಶುಭಾಶಯಗಳು. ವೀಕ್ಷಕರೇ, ದಿನನಿತ್ಯದ ಹಾಗೆ ಇವತ್ತಿನ ದಿವಸ ಚಂದ್ರನ ಸಂಚಾರದ ಫಲವಾಗಿರತಕ್ಕಂಥ ನಿತ್ಯ ಭವಿಷ್ಯದ ಸಂದರ್ಭ, ಯಾವ್ಯಾವ ರಾಶಿಯವರಿಗೆ ಶುಭ ಫಲ ಇದೆ, ಅಶುಭ ಫಲ ಇದೆ, ಯಾವ್ಯಾವ ರಾಶಿಯವರಿಗೆ ಯಾವ ರೀತಿಯಂಥ ಪರಿಹಾರದ ಅಗತ್ಯತೆ ಉಂಟು ಜ್ಯೋತಿಷ್ಯ ಮಾರ್ಗದಲ್ಲಿ ಯಾವ ರೀತಿಯಾಗಿ ಹೇಳಿದರೆ ಅದನ್ನು ವಿಮರ್ಶೆ ಮಾಡ್ತಕ್ಕಂಥ ಸಂದರ್ಭ. ಮೊದಲನೇದಾಗಿ ನಿತ್ಯಂತೆ ಮಾಡೋಣ ಪಂಚಾಂಗ ಶ್ರವಣ. ದಿನಾಂಕ ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ. ವಾರದ ಪೂರ್ತಿ ದಿನಗಳು ಸಹಿತವಾಗಿ ನಿರಂತರವಾಗಿ ಕೆಲಸ ಕಾರ್ಯಗಳಲ್ಲಿ ತೊಡಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಆರಾಮಾಗಿ ಮನೆಯಲ್ಲಿ ಕುಳಿತು ಒಂದು ದಿನ ವಿಶ್ರಾಂತಿ ಮಾಡ್ತಕ್ಕಂಥ ದಿವಸ ಅಲ್ವಾ, ರಜಾ ದಿನ ಅನ್ನುವಂಥದ್ದು. ಸ್ವಸ್ತಿ ಶ್ರೀ ಶಾಲಿವಾಹನಗತ ಶಕ ಹತ್ತೊಂಬತ್ತು ನೂರ ನಲವತ್ತೇಳನೇ ವಿಶ್ವಾವಸುನಾಮ ಸಂವತ್ಸರ ದಕ್ಷಿಣಾಯನ ಗ್ರೀಷ್ಮ ಋತು ಸೌರಮಾಸ ಹೇಳುವಂಥದ್ದು ಮಿಥುನ, ಚಾಂದ್ರಮಾಸ ಆಷಾಢ, ಕೃಷ್ಣ ಪಕ್ಷದ ತದಿಗೆ ಮಿತಿ, ಪ್ರೀತಿಯೋಗ ವಣಿಜಕರಣ. ಇನ್ನು ಸಂಚಾರವನ್ನು ಮಾಡಬೇಕು, ಓಡಾಟವನ್ನು ಮಾಡಬೇಕು ಅಂತವರಿಗೆ ರಾಹುಕಾಲ ಕುಳಿಕ ಕಾಲ ನೋಡಬೇಕಲ್ವ. ರಾಹುಕಾಲ ಆಳ್ತಕ್ಕಂಥದ್ದು ಪ್ರಮುಖವಾಗಿ ಸಂಜೆ ಐದು ಗಂಟೆ ಹನ್ನೊಂದು ನಿಮಿಷದಿಂದ ಆರು ಗಂಟೆ ನಲವತ್ತಾರು ನಿಮಿಷ. ಇನ್ನು ಗುಳಿಕ ಕಾಲ ಮಧ್ಯಾಹ್ನ ಮೂರು ಮೂವತ್ತೈದರಿಂದ ಸಂಜೆ ಐದು ಗಂಟೆ ಹನ್ನೊಂದು ನಿಮಿಷ. ಈ ಸಂದರ್ಭವನ್ನು ನೋಡಿಕೊಂಡು ಪ್ರಯಾಣವನ್ನು ಮಾಡ್ತಕ್ಕಂಥದ್ದು ಉತ್ತಮ. ಇದಿಷ್ಟು ಇವತ್ತಿನ ಒಂದು ಪಂಚಾಂಗ ಶ್ರವಣ ಫಲ ಅಂತ ಹೇಳ್ಬೋದು. ಇನ್ನು ದಿನನಿತ್ಯದ ಹಾಗೆ ಮೇಷಾದಿ ಮೀನ ಪರ್ಯಂತ ಶುಭ ಅಶುಭ ಫಲಗಳ ವಿಶ್ಲೇಷಣೆ ಮಾಡುವಂಥ ಸಂದರ್ಭ. ಮೊದಲನೇ ರಾಶಿ ಮೇಷರಾಶಿ. ವ್ಯಯದಲ್ಲಿ ಶನಿ, ವಿತ್ತನಾಶ, ದಶಮದಲ್ಲಿ ಚಂದ್ರ, ಇಷ್ಟಸಿದ್ಧಿ, ತೃತೀಯದಲ್ಲಿ ಗುರು ರವಿ. ಇರುವಂಥ ಸ್ಥಾ ಸ್ಥಾನದಿಂದ ಕೆಳಗಿಳಿಯುವಂಥ ಸಂದರ್ಭ ಬಂದಿತ್ತು. ಮಾತಿನಲ್ಲಿ ಜಾಗ್ರತೆ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಎಡವಟ್ಟು ಮಾಡಿಕೊಂಡು ಆ ಸ್ಥಾನದಿಂದ ಕೆಳಗಿಳುವಂಥ ಸಾಧ್ಯತೆಗಳು ಬಂದಿತ್ತು. ಆದರೆ ಏಕಾದಶದಲ್ಲಿ ರಾಹು ಇದ್ದಾನೆ, ಇಷ್ಟ ಪ್ರಾಪ್ತಿಯಾಗತ್ತೆ. ಸ್ವಲ್ಪ ಬುದ್ಧಿಗೆ ಕೆಲಸವನ್ನು ಕೊಟ್ಟು ಇವತ್ತಿನ ದಿವಸ ವ್ಯವಹಾರ ಮಾಡುವಂಥದ್ದು ಅವಶ್ಯಕತೆ ಉಂಟು ಮೇಷರಾಶಿಯವರಿಗೆ. ಏಳುವರೆ ಶನಿ ಹೇಳ್ತಕ್ಕಂಥದ್ದು ಯಾವ ರೀತಿಯಾಗಿ ನಮಗೆ ಪರೀಕ್ಷೆ ಎಷ್ಟೊತ್ತಿಗೆ ಮಾಡತ್ತಿರ್ತಕ್ಕಂಥದ್ದು ಗೊತ್ತಿಲ್ಲ.
ನೋಡಿ ನಡೆ, ಮುಂದೆ ಯಾವ ರೀತಿಯಾದಂಥ ತೊಂದರೆ ಉಂಟು ಅನ್ನುವಂಥದ್ದು ಆಚಾ ಆಲೋಚನೆ ಮಾಡಿ ಸಾರಾಸಾರ ವಿಚಾರವನ್ನು ಮಾಡಿಕೊಂಡು ಮೇಷರಾಶಿಯವರು ಇವತ್ತಿನ ದಿವಸ ಕಾರ್ಯವನ್ನು ನಿರ್ವಹಿಸಬೇಕಾಗತ್ತೆ. ಬರುವಂಥ ದೋಷಗಳಿಗೆಲ್ಲ ಪರಿಹಾರಕ್ಕೆ ಸುಬ್ರಹ್ಮಣ್ಯ ಆರಾಧನೆಯನ್ನು ಮಾಡಿಕೊಂಡು ಬಿಡಿ. ಅದರಿಂದಾಗಿ ಎಲ್ಲ ರೀತಿಯ ದೋಷಗಳಿಂದ ಹೊರಗೆ ಬಂದು ಶುಭ ದಿನವಾಗಲಿ, ಒಳ್ಳೆಯದಾಗಲಿ. ಎರಡನೇ ರಾಶಿ ವೃಷಭ ರಾಶಿ. ಏಕಾದಶದಲ್ಲಿ ಶನಿ ಧನಲಾಭ, ದ್ವಿತೀಯದಲ್ಲಿ ಗುರು, ಅದು ಸಹಿತವಾಗಿ ಧನಲಾಭ, ಮಾನ, ರವಿ ಜೊತೆಯಲ್ಲಿದ್ದಾನೆ. ಜನ್ಮದಲ್ಲಿ ಶುಕ್ರ. ವೃಷಭ ರಾಶಿಯವರಿಗೆ ಇವತ್ತಿನ ದಿವಸ ಏನು ಅಂತ ಕೇಳಿದ್ರೆ ಮುಟ್ಟಿದ್ದೆಲ್ಲ ಚಿನ್ನ ಆಳ್ತಕ್ಕಂಥದ್ದು, ಮಾಡಿದ್ದೆಲ್ಲ ಯಶಸ್ಸು ಉಳುವಂಥದ್ದು, ನಾವೇನು ಹೇಳ್ತೇವೆ ಅದೇ ಆಗುವಂಥದ್ದು, ಕಾರ್ಯಗತ ಆಗತ್ತೆ ಇವತ್ತಿನ ದಿವಸ ಖಂಡಿತವಾಗಿಯೂ ಸಹಿತವಾಗಿ. ಜನ್ಮರಾಶಿ ಸ್ವಕ್ಷೇತ್ರದಲ್ಲಿ ಶುಕ್ರ ಸ್ಥಿತವಾಗಿದ್ದಾನೆ, ಇಷ್ಟಪ್ರಾಪ್ತಿ ಇರತಕ್ಕಂಥದ್ದು ಉಂಟು. ಮತ್ತು ದಶಮದಲ್ಲಿ ಚಂದ್ರ ಬೇರೆ, ದಶಮದಂಥದ್ದು ಕರ್ಮಸ್ಥಾನ, ಉದ್ಯೋಗ ಸ್ಥಾನ. ಮನಸ್ಸಿನಲ್ಲಿ ಏನು ಇಟ್ಕೊಂಡು ಇವತ್ತು ಹೊರಡ್ತೀರೋ ಆ ಖಂಡಿತವಾಗಿಯೂ ಅದು ಯಶಸ್ಸು ಉಳುವಂಥದ್ದಾಗತ್ತೆ. ಜ್ಞಾನಂ ಕರ್ಮಂ ಸ್ಥಿತಿಂಚೈವ ಪ್ರತಾಪಂ ಪೌರುಷಂ ಸ್ಮೃತಿ ಜೀವನಂ ಭೂಷಣಂ ವಸ್ತ್ರಂ ಅದೇ ದಶಮತತ್ಸುದಿ ಅಂತ ಹೇಳಿದ್ರೆ ಪ್ರಮುಖವಾಗಿ ಇಷ್ಟ ಸಿದ್ಧಿ ಹೇಳ್ತಕ್ಕಂಥದ್ದುಂಟು ಇವತ್ತಿನ ದಿವಸ. ಮನೋಕಾರಕ ಚಂದ್ರನಿಂದ, ರಾಷ್ಟ್ರಾಧಿಪತಿಯಾಗಿರ್ತಕ್ಕಂಥ ಶುಕ್ರನಿಂದ, ಧನಸ್ಥಾನದಲ್ಲಿರ್ತಕ್ಕಂಥ ಗುರುವಿನಿಂದ, ಏಕಾದಶದಲ್ಲಿರ್ತಕ್ಕಂಥ ಶನಿಯಿಂದಾಗಿ ಎಲ್ಲ ನಮಗೆ ಬರ್ತಕ್ಕಂಥದ್ದು ಒಳ್ಳೆಯದಾದಂಥ ಶುಭವಾದಂಥ ಸಮಾಚಾರ, ಶುಭವಾದಂಥ ಎಲ್ಲ ರೀತಿಯಾದಂಥ ಮನಸ್ಸಿಗೆ ಆಹ್ಲಾದಕರ ಕೊಡ್ತಕ್ಕಂಥ ದಿವಸ ಅಂತ ಹೇಳ್ಬೋದು. ಆದರೂ ಎಷ್ಟೇ ಒಳ್ಳೆಯದು ಬಂದರೂ ನಮಗೆ ತಾಯಿ ಆರಾಧನೆ ಮರೆಯಬಾರದು. ದುರ್ಗಾ ದುರ್ಗತಿ ನಾಶಿನಿ ಇವತ್ತಿನ ದಿವಸ ದುರ್ಗೆ ಆರಾಧನೆ ಮಾಡಿಕೊಳ್ಳಬೇಡಿ, ಶುಭವಾಗಲಿ. ಇನ್ನು ಮಿಥುನ ರಾಶಿ ನೋಡಿ, ಜನ್ಮದಲ್ಲಿ ಗುರು ಮತ್ತು ರವಿ, ಮನೋದುಃಖ, ಆಯಾಸ, ಯಾವುದೋ ಒಂದು ವಿಚಾರಗಳಲ್ಲಿ ನೀವೇ ಮಾಡ್ಕೊಂಡಿರ್ತಕ್ಕಂಥ ಗುಂಡಿಯಲ್ಲಿ ನೀವೇ ಸಿಲುಕಿಕೊಂಡು ನೀವೇ ಪ ಚಡಪಡಿಸ್ತಕ್ಕಂಥ ದಿನ ಅನ್ನುವಂಥದ್ದು ಬರುವಂಥದ್ದಿದೆ. ದ್ವಿತೀಯದಲ್ಲಿ ಬುಧ ಇದ್ದಾನೆ, ಸ್ವಲ್ಪ ಧನಲಾಭ ಸಾಧ್ಯತೆ ಬರುವಂಥ ಸಾಧ್ಯತೆ ಉಂಟು. ಬಂದರೂ ಯಥೇಚ್ಛವಾಗೆಲ್ಲ ಏನೋ ಎಣಿಸಿದ್ದಕ್ಕೆ ಒಂದು ಕಿಂಚಿತ್ತಾಗಿ ಬರ್ತಕ್ಕಂಥ ಸಾಧ್ಯತೆ ಇವತ್ತಿನ ದಿವಸ ಉಂಟು. ಸಪ್ತಮ ಮಾಂದಿ ಅದನ್ನು ಬಿಟ್ಟುಕೊಡೋದಿಲ್ಲ. ಸಪ್ತಮ ಸ್ಥಾನದಲ್ಲಿ ಯಾವುದೇ ಇದ್ದರೂ ಮನೆಯಲ್ಲಿ ಯಾವುದೋ ವಿಚಾರಕ್ಕಾಗಿ ಎಲ್ಲೋ ಹೋಗುವ ಅಥವಾ ಏನೋ ಕುಡಿಸಬೇಕು ಅಂತ ವಿಚಾರಕ್ಕಾಗಿ ಸಣ್ಣ ರೀತಿಯಾಗಿ ಕಳತ್ರ ಸಂಬಂಧಪಟ್ಟಂಥ ಪೀಡೆಗಳು, ಹೆಂಡತಿ ಗಂಡರ ಮಧ್ಯೆ ಸ್ವಲ್ಪ ರೀತಿ ವಿರಸ ಬರ್ತಕ್ಕಂಥ ಸಾಧ್ಯತೆಗಳು ಪ್ರಮುಖವಾಗಿರುವಂಥದ್ದು ಮಿಥುನ ರಾಶಿಯವರಿಗಿದೆ. ರಾಜಭಯ, ಸ್ವಲ್ಪ ಮೇಲಾಧಿಕಾರಿಗಳಿಂದ ಕಿರುಕುಳಗಳು ಬರುವಂಥ ಅಷ್ಟಮ ಚಂದ್ರ ಇದ್ದಂಥ ಕಾರಣದಿಂದಾಗಿ ಅನಿಷ್ಟ ಸಾಧ್ಯತೆ, ಮಾತಿನಲ್ಲಿ ಜಾಗ್ರತೆ, ರೋಗಪೀಡೆ ಇದೆಲ್ಲ ಬರುವಂಥದ್ದು ಇವತ್ತು ಮಿಥುನ ರಾಶಿಯವರಿಗಿದೆ. ಪ್ರಮುಖವಾಗಿ ಈಶ್ವರ ಆರಾಧನೆ ಮಾಡಿ ಸುಮ್ಮನಿರುವಂಥದ್ದು ಉಳಿತು ಇವತ್ತು. ದೇವತಾ ಆರಾಧನೆಯಲ್ಲಿ ಈಶ್ವರ ಆರಾಧನೆ ಮಾಡಿಕೊಂಡು ಇವತ್ತು ಯಾವುದೇ ರೀತಿಯಾದಂಥ ಕೆಲಸ ಕಾರ್ಯಗಳಲ್ಲಿ ಜನರ ಜೊತೆಯಲ್ಲಿ ವಾಗ್ವಾದಕ್ಕೆ, ಚರ್ಚೆಯನ್ನು ಮಾಡಲಿಕ್ಕೆ, ನೀವೇ ಹೇಳಿರುವಂಥ ಸತ್ಯ ಹೇಳುವಂಥದ್ದಕ್ಕೆ ಮಾತಿನಲ್ಲಿ ಪೈಪೋಟಿನ ಕೊಡಲಿಕ್ಕೆ ಹೋಗಬೇಡಿ, ನಿಮಗೆ ಸೋಲಾಗತ್ತೆ. ಅದಕ್ಕೋಸ್ಕರ ಈಶ್ವರ ಆರಾಧನೆ ಮಾಡಿ ಯಾವುದೇ ರೀತಿ ಮಾತಿನಲ್ಲಿ ಜಾಗ್ರತೆ ಇಟ್ಕೊಂಡ್ಬಿಡಿ, ಶುಭವಾಗಲಿ. ಮುಂದಿನ ರಾಶಿ ಕರ್ಕಾಟಕ.
ಜನ್ಮದಲ್ಲಿ ಬುಧ ವಿತ್ತನಾಶ ಅಂತ ಹೇಳಿದ್ದಾರೆ. ವ್ಯಯದಲ್ಲಿ ರವಿ ಗುರು, ಮನೋದುಃಖ ಪ್ರವಾಸ, ಯಾವುದೂ ಬೇಡಾಳುವಂಥದ್ದು. ಸ್ವಲ್ಪ ರೀತಿಯಾಗಿ ಜೀವನದಲ್ಲಿ ಜಿಗುಪ್ಸೆ, ಎಲ್ಲಾದರೂ ಹೋಗಿ ದೇವತಾ ಸ್ಥಾನಕ್ಕೆ ಹೋಗಿ ಕುಳಿತು ಬಿಡಬೇಡುವಂಥ ಒಂದು ಭಾವನೆಗಳು ಬರ್ಬೋದು. ಹೋಗಿ ಒಳ್ಳೆಯದಾಗಿರುವಂಥ ವಿಚಾರಗಳು, ವ್ಯಯವಾದರೂ ಧನವ್ಯಯವಾದರೂ ಒಳ್ಳೆಯ ವಿಚಾರಕ್ಕಾದರೂ ಪುಣ್ಯ ಸಂಗ್ರಹ ಆಳುವಂಥದ್ದಾಗತ್ತೆ. ಮನಸ್ಸಿಗೆ ಒಂದು ಒಳ್ಳೆಯ ಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ಒಂದು ದಿವಸ ಹೋಗಿ ನಿಮ್ಮ ಕುಟುಂಬ ಸಂ ಅಥವಾ ಸಂಸಾರದ ಜೊತೆಯಲ್ಲಿ ದೇವತಾ ದರ್ಶನ ಮಾಡಿ ಬರ್ತಕ್ಕಂಥ ದಿನ ಪ್ರಮುಖವಾಗಿ ಇವತ್ತು ದಿವಸ ಕರ್ಕಾಟಕ ರಾಶಿಯವರಿಗೆ ಇರ್ತಕ್ಕಂಥ ವ್ಯಯದಲ್ಲಿ ರವಿ ಗುರು ಇರುವಂಥ ಕಾರಣಕ್ಕಾಗಿ ಪ್ರವಾಸ ಬರುವಂಥ ಯೋಗ ಇದೆ. ಒಳ್ಳೆಯದಕ್ಕಾಗಿ ಖರ್ಚಾಗುತ್ತೆ, ಚಿಂತೆ ಮಾಡುವಂಥದ್ದಿಲ್ಲ. ಅಷ್ಟಮದಲ್ಲಿ ಚಂದ್ರ ಇದ್ದಾನೆ, ರಂಧ್ರ ಭಾವದಲ್ಲಿ ಶೀತ ಸಂಬಂಧಪಟ್ಟ ತೊಂದರೆಗಳು, ಆರೋಗ್ಯದಲ್ಲಿ ವ್ಯತ್ಯಯಗಳು ಬರುವಂಥ ಸಾಧ್ಯತೆ ಇದೆ. ಕುಡಿಯುವಂಥ ನೀರು ಸಹಿತವಾಗಿ ಆಗತ್ತೆ ಇಲ್ಲ ಹೇಳುವಂಥ ನಿಮ್ಮ ದೇಹ ಪ್ರಕೃತಿಯನ್ನು ನೋಡಿಕೊಂಡು ವ್ಯವಹಾರ ಮಾಡುವಂಥದ್ದನ್ನು ಮಾಡಿ. ದ್ವಿತೀಯದಲ್ಲಿ ಕುಜಕೇತು ಇರುವಂಥ ಕಾರಣದಿಂದಾಗಿ ನಿಮಗೂ ಮಾತಿನಲ್ಲಿ ಮಾತು ಅಂತಂದರೆ ವಾಕ್ಸ್ಥಾನ ಅನ್ನುವಂಥದ್ದು, ವಿತ್ತಂ ನೇತ್ರಂ ವಾಕುಟುಂಬಂ, ಅದರೊಳಗೆ ಕುಜಕೇತು ಇರುವಂಥದ್ದಾಗಿ ಕೆಟ್ಟ ಮಾತುಗಳನ್ನು, ಕೆಟ್ಟ ವಿಚಾರಗಳನ್ನು ಕಿವಿಯಿಂದ ಕೇಳಿ ಮಾಯಿಂದ ಆಡಿ ಹೋಗ್ತಕ್ಕಂಥ ಬರ್ತಕ್ಕಂಥ ತೊಂದರೆ ಬರುವಂಥ ನಿಮಗುಂಟು. ಅದಕ್ಕೆ ಮಾತಿನಲ್ಲಿ ಜಾಗ್ರತೆ ಇರಲಿ. ದುರ್ಗಾ ಆರಾಧನೆ ಮಾಡಿಕೊಂಡು ಬಿಡಿ, ಸಂಜೆ ಹೊತ್ತಿಗೆ ಅನುಗ್ರಹ ಆಗ್ತಕ್ಕಂಥದ್ದು ಪ್ರಾಪ್ತವಾಗುತ್ತೆ. ಶುಭವಾಗಲಿ. ಇನ್ನು ರವಿಯ ರಾಶ್ಯಾಧಿಪತ್ಯವಾದಂಥ ಸಿಂಹರಾಶಿ ನೋಡಿ. ಜನ್ಮದಲ್ಲಿ ಕುಜಕೇತು, ಏಕಾದಶದಲ್ಲಿ ರವಿ ಗುರು, ಹನ್ನೊಂದನೇ ಸ್ಥಾನದಲ್ಲಿ ರಾಶ್ಯಾಧಿಪತಿ ಜೊತೆಯಲ್ಲಿ ಆ ಒಂದು ಗುರುವೂ ಇರುವಂಥ ಕಾರಣದಿಂದಾಗಿ ಧನಲಾಭ, ಇಷ್ಟ ಸಿದ್ಧಿ. ಆದರೆ ಆರೋಗ್ಯದಲ್ಲಿ ತೊಂದರೆ. ಅಷ್ಟಮದಲ್ಲಿ ಶನಿ, ಅಷ್ಟಮಸ್ಥೆ ಯಥಾಕೇಟೋ ವಾತ ರೋಗಾದಿ ಪೀಡಿತ ಅಂತ ಹೇಳಿದರೆ ಮನೋಭೀತಿ. ಪಂಚಮದಲ್ಲಿ ಮಾಂದಿ ನೋಡಿ, ಬುದ್ಧಿನಾಶವನ್ನು ಕೊಡ್ತಾನೆ. ಮಕ್ಕಳಿಂದಾಗಿ ಕೆಟ್ಟ ರೀತಿಯಾದಂಥ ಹೆಸರುಗಳು ಬರ್ತಕ್ಕಂಥದ್ದು ಉಂಟು. ಮಕ್ಕಳ ಜೊತೆಯಲ್ಲಿ ಜಗಳಗಳು ಮಾಡುವಂಥದ್ದು, ಈ ರೀತಿಯಾದಂಥ ಸಾಧ್ಯತೆಗಳಿದೆ. ಮಾನನಷ್ಟ, ಸ್ವಲ್ಪ ರೀತಿಯಾಗಿ ಮಾನ ಹಾನಿಗಳಾಗುವಂಥ ಸಾಧ್ಯತೆ ಉಂಟು. ಚಂದ್ರ ಹೇಳ್ತಕ್ಕಂಥ ಒಂದು ಷಷ್ಟಮದಲ್ಲಿರುವಂಥ ಕಾರಣ ಶತ್ರುನಾಶ ಆಗಬಹುದು. ಆದರೂ ಏನು ಹೇಳ್ತೇವೆ ನಾವು, ಸಾಮಾಜಿಕವಾಗಿ ಸ್ವಲ್ಪ ರೀತಿಯಾಗಿ ಇನ್ನೊಬ್ಬರಿಂದ ಬೇಡದ ಮಾತನ್ನು ಕೇಳುವಂಥ ಸಾಧ್ಯತೆಗಳು ಬರುವಂಥ ಸಾ ತೊಂದರೆ ಇದೆ. ಸಿಂಹರಾಶಿಯವರು ಪ್ರಮುಖವಾಗಿ ಈಶ್ವರ ಆರಾಧನೆ ಮಾಡಿ ಈಶ್ವರ ದೇವಸ್ಥಾನಕ್ಕೆ ಭೇಟಿ ಕೊಡುವಂಥದ್ದು ಮರಬೇಡಿ. ಶುಭವಾಗಲಿ. ಮುಂದಿನ ರಾಶಿ ಕನ್ಯಾ ರಾಶಿ. ಕಳತ್ರ ಭಾವದಲ್ಲಿ ಶನಿ, ಗಂಡ ಹೆಂಡರಲ್ಲಿ ವಿರಸ, ಜಗಳ, ಯಾವುದೋ ವಿಚಾರಕ್ಕೆ ಕಿರಿಕಿರಿಗಳು, ಸ್ವಲ್ಪ ರೀತಿಯಾಗಿ ಕಳತ್ರ ಪೀಡೆ ಅಂತ ಹೇಳಿದ್ದಾರೆ. ಪಂಚಮದಲ್ಲಿ ಚಂದ್ರ, ಮನೋಕ್ಲೇಶ, ಮನಸ್ಸಿನಲ್ಲೇ ಕೊರಗತಕ್ಕಂಥದ್ದು, ಮಾತನಾಡಿಬಿಟ್ಟಿದ್ದೀರಾ ಮತ್ತೆ ಪಶ್ಚಾತ್ತಾಪ ಪಡ್ತೀರಾ, ಅದಕ್ಕೆ ಮಾತಿನಲ್ಲಿ ಜಾಗ್ರತೆ ಇರಲಿ. ಪಂಚಮದಲ್ಲಿ ಚಂದ್ರ ಇದ್ದಂಥ ಕಾರಣದಿಂದ ಮನೋಶೋಕ ಅಂತ ಹೇಳಿದರೆ ವೇದದಲ್ಲಿ ಕುಜಕೇತು ಇದೆ, ಧನನಾಶ ಆಗ್ತಕ್ಕಂಥದ್ದುಂಟು. ಆದರೆ ಕರ್ಮದಲ್ಲಿ ರವಿ ಮತ್ತು ಗುರುಸ್ಥಿತವಾದಂಥ ಕಾರಣದಿಂದಾಗಿ ಕರ್ಮಸಿದ್ಧಿ ಪ್ರಯತ್ನ ಅಗತ್ಯತೆ. ನಿಮ್ಮ ಪ್ರಯತ್ನ ಅನ್ನುವಂಥದ್ದು ಮಾಡಿದರೆ ಕರ್ಮಸಿದ್ಧಿ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಯಶಸ್ವಿ ಆಗ್ತೀರ, ಸಕ್ಸಸ್ ಆಗುತ್ತೆ, ಏನು ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಆದರೆ ಬಾಕಿಯೆಲ್ಲ ವಿಚಾರಗಳಲ್ಲೂ ಸಹಿತವಾಗಿ ಸ್ವಲ್ಪ ರೀತಿಯಾಗಿ ತೊಂದರೆಗಳು ಬರುವಂಥದ್ದುಂಟು. ಮನೆಯಲ್ಲಿ ಸ್ವಲ್ಪ ರೀತಿಯಾಗಿ ನೀವು ಹೊಂದಾಣಿಕೆಯಿಂದಿರುವಂಥದ್ದನ್ನು ಇವತ್ತಿನ ದಿವಸ ಅವಶ್ಯಕತೆ ಇದೆ. ಕನ್ಯಾ ರಾಶಿಯವರಿಗೆ ಆಲೋಚನೆ ಮಾಡಿ ವ್ಯವಹಾರ ಮಾಡುವಂಥದ್ದರಿಂದಾಗಿ, ತಾಯಿಯ ಆರಾಧನೆ, ದುರ್ಗೆಯ ಆರಾಧನೆ ಮಾಡುವಂಥದ್ದರಿಂದಾಗಿ ಬರುವಂಥ ಎಲ್ಲ ಕಷ್ಟಗಳು ನಿವಾರಣೆ ಆಗತ್ತೆ. ಶುಭವಾಗಲಿ. ಮುಂದಿನ ರಾಶಿ ತುಲಾರಾಶಿ.
ಚತುರ್ಥ ಚಂದ್ರ, ಚತುರ್ಥ ಸ್ಥಾನ ಹೇಳುವಂಥದ್ದೇ ಹಾಗೆ ಕೇಂದ್ರ ಭಾವ ಹೌದು, ಹೌದಾ? ವಿದ್ಯಾಕ್ಷೇತ್ರಂ ವಾಹನಂಚ ಬಂಧೂನಾಂ ಸೌಖ್ಯಮೇವ ಚ ಮಾತಾಚ ಪಶುವೃದ್ಧಿಶ್ಚ ವೇಶ್ಮೆ ಚೈವ ಚತುರ್ಥತಃ. ಇವೆಲ್ಲ ಭಾಗಗಳಿಗೂ ಹಾನಿಯಾಗುವಂಥ ಸಾಧ್ಯತೆಗಳಿರುತ್ತೆ. ಚತುರ್ಥ ಸ್ಥಾನ ಅನ್ನುವಂಥದ್ದು ಪ್ರಮುಖವಾಗಿ ಮನೋಭಯ, ಭಾಗ್ಯದಲ್ಲಿ ರವಿ ಮತ್ತು ಗುರು, ಸುತಪ್ರೀತಿ, ಮಕ್ಕಳಿಂದಾಗಿ ಒಳ್ಳೆಯ ರೀತಿಯಾದಂಥ ಸಂತೋಷದ ವಾತಾವರಣ ಇರುತ್ತೆ, ತೊಂದರೆ ಮಾಡುವಂಥದ್ದಿಲ್ಲ. ನವಮ ಭಾಗ್ಯಸ್ಥಾನ ಪೂರ್ವ ಪುಣ್ಯ ಸ್ಥಾನ ಅನ್ನುವಂಥದ್ದುಂಟು. ಅದೇ ರೀತಿಯಾಗಿ ಗುರುವಿನ ದೃಷ್ಟಿ ಬೇರೆ ಇದೆ. ಪಂಚಮ ಐದನೇ ದೃಷ್ಟಿ ಐದನೇ ದೃಷ್ಟಿಯಿಂದ ನಿಮ್ಮ ತುಲಾರಾಶಿ ವೀಕ್ಷಣೆ ಗುರು ಮಾಡ್ತಾ ಇದ್ದಾನೆ, ಚಿಂತನೆ ಇಲ್ಲ. ಷಷ್ಟಮದಲ್ಲಿ ಶನಿ ಇದ್ದ ಕಾರಣ ಶತ್ರುನಾಶ ಹೇಳುವಂಥದ್ದಿದೆ, ಅದು ಸಹಿತವಾಗಿ ನಿಮಗೆ. ಏಕಾಶದಲ್ಲಿ ಕುಜಕೇತು ಇದೆ, ಇಷ್ಟಪ್ರಾಪ್ತಿ ಹೇಳುವಂಥದ್ದುಂಟು. ಹನ್ನೊಂದನೇ ಮನೆಯಲ್ಲಿ ಕುಜಕೇತು ಇದ್ದಂತಹ ಕಾರಣದಲ್ಲಿ ಏನೇನು ಇಷ್ಟಪಟ್ಟಿರ್ತಾರೆ ಅದು ಪ್ರಾಪ್ತಿಯಾಗುವಂಥದ್ದು ತುಲಾರಾಶಿಯವರಿದ್ದ, ಚಿಂತೆಯನ್ನು ಮಾಡುವಂಥ ಅವಶ್ಯಕತೆ ಇಲ್ಲ. ಗಣಪತಿ ಆರಾಧನೆ ಮಾಡಿಕೊಂಡ್ಬಿಡಿ. ವಿಘ್ನೇಶ್ವರ, ವಿಘ್ನಕರ್ತ ವಿಘ್ನಹರ್ತ, ತರುವಂಥವನವನೇ, ನಿವಾರಣೆ ಮಾಡಿಕೊಡೋನವನೇ. ಅದಕ್ಕೋಸ್ಕರ ತುಲಾರಾಶಿಯವರಿಗೆ ಇವತ್ತಿನ ದಿವಸ ಗಣಪತಿ ಆರಾಧನೆ ಮಾಡಿದರೆ ಎಲ್ಲ ರೀತಿಯಾದಂಥ ಶುಭವಾಗತ್ತೆ, ಒಳ್ಳೆಯದಾಗಲಿ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ನೋಡಿ, ಧನಸ್ಥಾನದಲ್ಲಿ ಮಾಂದಿ, ಮನೋಕಲಹ, ತೃತೀಯದಲ್ಲಿ ಚಂದ್ರ, ಕಾರ್ಯಜಯ. ಮನೆಯಲ್ಲಿ ಗಲಾಟೆ ಮಾಡಿ ಹೊರಗೆ ಹೋಗ್ಕೊಂಡು ಕಾರ್ಯದಲ್ಲಿ ಯಶಸ್ವಿ ಆಗುತ್ತೆ. ಯಾರು ತಿಳ್ಕೊಳ್ತೀರಾ ಅಲ್ವಾ? ಮನಸ್ಸಿನಲ್ಲಿ ಇರುವಂತಹ ಕೆಲಸವನ್ನು ಸಾಧನೆ ಮಾಡ್ತೀರಾ, ಆದರೆ ಮನೆಯಲ್ಲಿ ಮನಸ್ಸಿಗೆ ನೆಮ್ಮದಿ ಇಲ್ಲ. ಆ ರೀತಿಯಾಗಿ ಕಾರ್ಯಜಯವಾಗಿ ಪಂಚಮದಲ್ಲಿ ಶನಿ ಇದ್ದಾನೆ, ಕಷ್ಟಪ್ರದ ಪಂಚಮಸ್ಥೆ ಶನಿಶ್ಚವಾನ ನಾಮ ಕಷ್ಟಪ್ರದಾಯಕ ಅಂತ ಹೇಳಿದರೆ ಜಾಗ್ರತೆ ಇರಿ. ಅಷ್ಟಮದಲ್ಲಿ ರವಿಗುರು ಇರುವಂಥ ಕಾರಣದಿಂದಾಗಿ ಆರೋಗ್ಯದಲ್ಲಿ ವ್ಯತ್ಯಯಾಗಿ ರೋಗಪ್ರಾಪ್ತಿಯಾಗುವಂಥದ್ದುಂಟು. ಸರಿಯಾದ ಸಂದರ್ಭಕ್ಕೆ ಆಹಾರ ವಿಹಾರ ನಿದ್ರೆಗಳನ್ನು ಮಾಡುವಂಥದ್ದನ್ನು ಮರಿಬೇಡಿ. ದಶಮದಲ್ಲಿ ಕುಜಕೇತು ಇರುವಂಥದ್ದುಂಟು. ಕರ್ಮಭಾವದಲ್ಲಿ ಕಲಹ ಕಾರ್ಯಭಂಗ, ನೀವು ಮಾಡ್ತಕ್ಕಿರುವಂಥ ಕೆಲಸಗಳಿಗೆ ನಿಮ್ಮ ಜೊತೆಗಳಲ್ಲೇ ಇರತಕ್ಕಂಥ ಸಹಪಾಠಿಗಳು, ಜೊತೆಯಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳು ನಿಮ್ಮ ಬಗ್ಗೆ ಮೇಲಾಧಿಕಾರಿಗಳಿಗೆ ಆಪಾದನೆಯನ್ನು ಕೊಟ್ಟು ನಿಮಗೆ ಮಾನಹಾನಿ ಮಾಡ್ತಕ್ಕಂಥ ಸಾಧ್ಯತೆ ಇದೆ. ಕಾರ್ಯಭಂಗ ಏನು ಮಾಡಬೇಕು ಅಂತುಂಟು ಅದೆಲ್ಲ ವಿಘ್ನಗಳದೇ ಆಗುವಂಥ ಸಾಧ್ಯತೆ ಇದೆ. ನಿಮಗೂ ಸಹಿತವಾಗಿ ಈಶ್ವರ ಆರಾಧನೆ ಮಾಡಿಕೊಂಡ್ಬಿಡಿ. ಈಶ್ವರನ ಆರಾಧನೆ ಮಾಡಿದೆ ಅಂತಾದರೆ ಪ್ರಮುಖವಾಗಿ ಒಂದು ಕ ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿವಸ ಶುಭ ದಿನ ಆಗತ್ತೆ. ಮುಂದಿನ ರಾಶಿ ಧನುರಾಶಿ. ರಾಶ್ಯಾಧಿಪತಿ ಗುರು ಸಪ್ತಮ ಸ್ಥಾನದಲ್ಲಿ ಸ್ಥಿತವಾಗಿದ್ದಾನೆ. ಆದರೆ ಜನ್ಮದಲ್ಲಿ ಮಾಂದಿ, ರೋಗಿ ಕ್ಷತಾಂಗೋ ಗುಳಿಕೆ ತನುಸ್ಥೇ, ಆರೋಗ್ಯದಲ್ಲಿ ತೊಂದರೆ ಹೇಳುವಂಥದ್ದುಂಟು. ಮನೆಯಲ್ಲಿ ಹೆಂಡತಿ ಆರೈಕೆ ಮಾಡಿಯಾಳು, ಆದರೆ ಅನುಭವಿಸುವಂಥವ್ರು ನೀವೇ. ಇಲ್ಲಿ ಕಳತ್ರ ಸ್ಥಾನದಲ್ಲಿ ಗುರುವಿನ ಅನುಗ್ರಹತೆ ಉಂಟು, ಆದರೆ ಪ್ರಮುಖವಾಗಿ ಶಾರೀರಿಕವಾಗಿ ತೊಂದರೆಯನ್ನು ಕೊಡುವಂಥ ಸಾಧ್ಯತೆ ಇರುವಂಥದ್ದು ಉಂಟು. ಆರೋಗ್ಯ ಹಾನಿ. ದ್ವಿತೀಯದಲ್ಲಿ ಚಂದ್ರ, ದ್ರವ್ಯನಾಶ ಧನನಾಶ ಆಗ್ತಕ್ಕಂಥ ಸಾಧ್ಯತೆಗಳಿದೆ. ಚತುರ್ಥದಲ್ಲಿರತಕ್ಕಂಥ ಶಕ್ತಿ ಶನಿಯಿಂದಾಗಿ ಸುಖ ಹಾನಿ ಹೇಳುವಂಥದ್ದುಂಟು. ಸಪ್ತಮದಲ್ಲಿ ಗುರು ಇದ್ದ ಕಾರಣ ಸಂಸ್ಕಾರದಲ್ಲಿ ನಿಮ್ಮ ಬಗ್ಗೆ ಕರುಣೆ, ಪ್ರೀತಿ, ವಿಶ್ವಾಸ ಇವೆಲ್ಲ ಸಿಗತ್ತೆ. ಆದರೆ ಶಾರೀರಿಕವಾಗಿ ಮಾನಸಿಕವಾಗಿ ಅನುಭವಿಸುವಂಥವ್ರು ನೀವೇ. ಇನ್ನೊಬ್ಬರಿಗೆ ನಮಗೆ ಬಂದ ಕಷ್ಟವನ್ನು, ನಮಗೆ ಬಂದ ನೋವನ್ನು, ನಮಗೆ ಬಂದ ರೋಗವನ್ನು ಇನ್ನೊಬ್ಬರಿಗೆ ನಾವು ಕೊಡಲಿಕ್ಕೆ ಸಾಧ್ಯತೆ ಇಲ್ಲ. ನಮಗೆ ಯಾವ ಹೊಟ್ಟೆಗೆ ಯಾವ ರೀತಿ ಊಟ ಮಾಡಿದರೆ ನಮಗೆ ತೃಪ್ತಿ ಆಗುತ್ತೋ ಬಂದಿರುವಂಥದ್ದನ್ನೆಲ್ಲ ನಾವೇ ಅನುಭವಿಸಬೇಕು. ಇನ್ನೊಬ್ಬರ ಒಂದು ಹಾರೈಕೆಗಳು ಆರೈಕೆಗಳು ನಮಗೆ ಸಿಕ್ಕೀತೆ ವಿನಃ ಅದರಿಂದಾಗಿ ನಮಗೆ ಬರ್ತಕ್ಕಂಥ ವೇದನೆಯಿಂದ ನಾವೇ ಅನುಭವಿಸಬೇಕು. ಅದಕ್ಕೋಸ್ಕರವಾಗಿ ಧನುರಾಶಿಯವರು ಸ್ವಲ್ಪ ರೀತಿಯಾಗಿ ಜಾಗ್ರತೆ ಇದ್ದು ಇವತ್ತಿನ ದಿವಸ ಈಶ್ವರ ಆರಾಧನೆ ಮಾಡಿ ಶುಭವಾಗಲಿ. ಮುಂದಿನ ರಾಶಿ ಮಕರ ರಾಶಿ. ಜನ್ಮದಲ್ಲಿ ಚಂದ್ರ ಇಷ್ಟಪ್ರಾಪ್ತಿ ಅನ್ನುವಂಥದ್ದನ್ನು ಹೇಳಿದ್ದಾರೆ. ದ್ವಿತೀಯದಲ್ಲಿ ರಾಹು ವಾಕ್ದೋಷ. ಇಷ್ಟಪ್ರಾಪ್ತಿ ಆಯಿತು ಅಂತೇಳಿ ಮಾತನ್ನು ಜಾಸ್ತಿ ಆಡೋಕ್ಕೆ ಹೋದರೆ ಇನ್ನೊಬ್ಬರು ವೈರಿಗಳು ಬರುವಂಥದ್ದುಂಟು. ವಿಷ ಸಂಬಂಧಪಟ್ಟು ವಿಷ ಅಂತಂದರೆ ನಾಲಿಗೆಯಲ್ಲಿ ಕೆಟ್ಟದಾದಂಥ ಮಾತುಗಳು ಬರುವಂಥದ್ದು ಉಂಟು. ಪ್ರಮುಖವಾಗಿ ಆ ವಾಕ್ ಮಾತಾಡುವಂಥ ಮಾತು ನುಡಿದರೆ ಮುತ್ತಿನ ಹಾರದಂತಿರಬೇಕು ಅನ್ನುವಂಥದ್ದುಂಟು. ಅದು ವಜ್ರೆಯ ಸಲಾಕೆ ಆಗಬಾರ್ದು ಯಾವತ್ತಿದ್ದರೂ ಸಹಿತವಾಗಿ. ಕತ್ತಿ ನಾಲಿಗೆ ಹೇಳುವಂಥದ್ದನ್ನು ಹರಿತವಾದಂಥ ಕತ್ತಿಗಿಂತ ಹೆಚ್ಚಿನದಾಗಿರುವಂಥ ಏನು ಹೇಳ್ತೇವೆ ಅದಕ್ಕೆ ಆ ಶಕ್ತಿ ಉಂಟು ಅನ್ನುವಂಥದ್ದು. ಆಡಿದರೆ ಒಳ್ಳೆಯದಾದಂಥ ಬೆಣ್ಣೆಯದಾದಂಥ ಮಾತನ್ನಾಡಿದರೆ ನಾವು ಇನ್ನೊಬ್ಬರನ್ನು ಗಳಿಸಬಹುದು, ಒಂದೇ ಮಾತಿನಿಂದ ಇನ್ನೊಬ್ಬರನ್ನು ಶತ್ರುವನ್ನು ಪಡೆಯಬಹುದು. ಅದಕ್ಕೋಸ್ಕರವಾಗಿ ದ್ವಿತೀಯ ರಾಹುವಿನಿಂದಾಗಿ ಸ್ವಲ್ಪ ರೀತಿಯಾಗಿ ಮಾತಿನಲ್ಲಿ ಜಾಗ್ರತೆಗಳ ಅವಶ್ಯಕತೆ ಉಂಟು. ತೃತೀಯ ಶನಿ ಹೇಳ್ತಕ್ಕಂಥ ಒಂದು ಧನಲಾಭ ಧನಲಾಭವನ್ನು ಕೊಡ್ತಾನೆ. ಯಾವುದೇ ವಿಚಾರಗಳಲ್ಲಿ ಭೂಮಿ ಸಂಬಂಧಪಟ್ಟಿರುವಂಥದ್ದು ಇನ್ವೆಸ್ಟಿಗೇಷನ್ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ದೀರಾ ಅಂತಾದರೆ ಅದರಿಂದಾಗಿ ಲಾಭ ಬರುತ್ತೆ. ಇನ್ನೊಬ್ಬರಿಂದಾಗಿ ಯಾವುದೋ ಮೂಲದಿಂದಾಗಿ ಬರ್ತಕ್ಕಂಥ ಹಣ ಇದ್ದರೂ ಸಹಿತವಾಗಿ ನಿಮಗೆ ಇವತ್ತೊಂದು ದಿವಸ ಬರುವಂಥ ಸಾಧ್ಯತೆ ಉಂಟು. ಷಷ್ಟಮದಲ್ಲಿ ರವಿ ಗುರು ಶತ್ರುಪೀಡೆ ಹೇಳ್ತಕ್ಕಂಥ ಸ್ವಲ್ಪ ರೀತಿಯಾಗಿ ಬರುತ್ತೆ. ಉಷ್ಣ ಭಯ ಹೇಳುವಂಥದ್ದುಂಟು. ಅಷ್ಟಮದಲ್ಲಿ ಕುಜಕೇತು ಇದ್ದ ಕಾರಣ ಆರೋಗ್ಯದಲ್ಲಿ ವ್ಯತ್ಯಯಗಳಾಗುವಂಥ ಸಾಧ್ಯತೆಗಳು ಮಕರದವರಿಗೆ ಇರುತ್ತೆ. ವಿತ್ತನಾಶ, ಸುಮ್ಮನೆ ಡಾಕ್ಟರ್ಗೆ ಹಣವನ್ನು ಕೊಡುವಂಥ ಸಾಧ್ಯತೆಗಳು ಇವತ್ತಿನ ದಿವಸ ಬರಬಹುದು. ನೀವು ಮಾಡುವಂಥದ್ದು ಸಹಿತವಾಗಿ ಈಶ್ವರ ಆರಾಧನೆಯನ್ನು ಮಕರ ರಾಶಿ ಮಾಡಿಕೊಳ್ಳಿ, ಶುಭವಾಗಲಿ. ಮುಂದಿನ ಭಾವ ಕುಂಭರಾಶಿ. ನೋಡಿ, ಜನ್ಮದಲ್ಲಿ ರಾಹು, ಯಾವುದೇ ಮಾಡಿದ್ರೂ ಸಹಿತವಾಗಿ ರಾತ್ರಿ ನಿದ್ರೆನೇ ಬರಲಿಲ್ಲ ಅಂತಂದರೆ ಏನು ಮಾಡ್ತೀರಾ? ಮಲಗಿದ್ರೂ ಸಹಿತವಾಗಿ ನಿದ್ರೆ ಹೇಳುವಂಥದ್ದು ಇವತ್ತಿನ ದಿವಸ ಸ್ವಲ್ಪ ಕೊರತೆಗಳಿರುತ್ತೆ. ಹಾಸಿಗೆಯನ್ನು ಹಣ ಕೊಟ್ಟು ಖರೀದಿ ಮಾಡಬಹುದೇ ವಿನ ಮನುಷ್ಯನಿಗೆ ನಿದ್ರೆಯನ್ನು ಹಣ ಕೊಟ್ಟು ಖರೀದಿ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಇವತ್ತಿನ ದಿವಸ ಸ್ವಪ್ನ ಭೀತಿಗಳು, ಯಾವುದೋ ಹಳೆಯದಾದಂಥ ಕಹಿ ಘಟನೆಗಳು ನಿಮ್ಮ ಸ್ವಪ್ನಾವಸ್ಥೆಯಲ್ಲಿ ಬಂದ್ಕೊಂಡು ತೊಂದರೆಯನ್ನು ಕೊಡುವಂಥ ಬಂದು ತೊಂದರೆಯನ್ನು ಕೊಡುವಂಥ ಸಾಧ್ಯತೆಗಳಿದೆ. ಆ ಹನುಮಂತರ ಆರಾಧನೆಯನ್ನು ಯಾವತ್ತು ಮನೋಜವಮ್ಮ ಋತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತ ಮುಖ್ಯಂ ಶ್ರೀರಾಮದೂತಂ ಶಿರಸಾನಮಾಮಿ ಅನ್ನುವಂಥದ್ದನ್ನು ಹೇಳಿ ಮಲಗಿ ಆ ಒಂದು ಆಂಜನೇಯನ ಅನುಗ್ರಹತೆಯಿಂದಾಗಿ ದುಸ್ವಪ್ನ ಎಲ್ಲವೂ ಸಹಿತವಾಗಿ ನಿವಾರಣೆ ಹೇಳ್ತಕ್ಕಂಥ ಇವತ್ತಿನ ದಿವಸ ನಿಮಗಾಗತ್ತೆ. ಸ್ವಪ್ನ ಭೀತಿ ಹೇಳುವಂಥದ್ದು ವ್ಯಯದಲ್ಲಿ ಚಂದ್ರ ಇದ್ದ ಕಾರಣ ಮನೋಸಂತಾಪ, ದ್ವಿತೀಯದಲ್ಲಿ ಶನಿ ಹಣ ಕ ಸುಮ್ಮನೆ ಖರ್ಚಾಗ್ತಕ್ಕಂಥ ವಿತ್ತನಾಶ ಹೇಳುವಂಥದ್ದು. ಆದರೆ ಪಂಚಮದಲ್ಲಿ ದ್ವಿತೀಯಾಧಿಪತಿಯಾಗಿ ಪಂಚಮದಲ್ಲಿ ದ್ವಿತೀಯಾಧಿಪತಿಯಾಗಿರುವಂಥ ಗುರು ಪಂಚಮ ಸ್ಥಾನದಲ್ಲಿದ್ದು ನಿಮ್ಮ ರಾಶಿಯನ್ನು ವೀಕ್ಷಣೆಯನ್ನು ನವಮ ದೃಷ್ಟಿಯಿಂದ ಒಂಬತ್ತನೇ ದೃಷ್ಟಿಯಿಂದ ಕುಂಭರಾಶಿನ ವೀಕ್ಷಣೆ ಮಾಡ್ತಾ ಇದ್ದಂಥ ಕಾರಣದಿಂದಾಗಿ ಪೂರ್ವ ಪುಣ್ಯ ಮಾಡಿರ್ತಕ್ಕಂಥ ಪುಣ್ಯ ಕಾರ್ಯಗಳ ಫಲ ಹೇಳುವಂಥದ್ದು ನಿಮ್ಮನ್ನು ರಕ್ಷಣೆ ಮಾಡುತ್ತೆ. ದೇವತಾ ಅನುಗ್ರಹ ಹೇಳುವಂಥದ್ದುಂಟು. ಪುತ್ರ ಪ್ರೀತಿ ಮಕ್ಕಳಿಂದಾಗಿ ನಿಮಗೆ ಸಿಗತ್ತೆ. ಯಾವುದೇ ಇದ್ದರೂ ಸಹಿತವಾಗಿ ಧೈರ್ಯವನ್ನು ತುಂಬಲಿಕ್ಕೆ ನಿಮ್ಮ ಮಕ್ಕಳೇ ನಿಮ್ಮ ಬೆನ್ನ ಹಿಂದಿಗೆ ಬರುವಂಥದ್ದಿದೆ. ಚಿಂತೆಯನ್ನು ಮಾಡುವಂಥ ಅವಶ್ಯಕತೆ ಇಲ್ಲ. ಬೇಕಾಗಿರುವಂಥದ್ದು ನಿಮಗೂ ಸಹಿತವಾಗಿ ಈಶ್ವರ ಆರಾಧನೆ. ಕಷ್ಟಗಳು ಬಂದಿರುವಂಥದ್ದಕ್ಕೆ ಒಂದು ದುರ್ಗೆ ಇಲ್ಲ, ಈಶ್ವರನ ಹೆಚ್ಚಿನದಾಗಿ ನಾವು ಬೇಕಾಗಿರುವಂಥದ್ದು ಇವತ್ತಿನ ದಿವಸ. ಅಷ್ಟನ್ನು ಮಾಡಿದರೆ ಇವತ್ತಿನ ದಿವಸ ಶುಭ ದಿವಸ. ಇನ್ನು ಕೊನೆಯ ರಾಶಿಯನ್ನು ವೀಕ್ಷಣೆ ಮಾಡ್ತಕ್ಕಂಥದ್ದು ಮೀನರಾಶಿ.
ಜನ್ಮದಲ್ಲಿ ಶನಿ ಹೇಳಿದ ಹಾಗೆ ಉಷ್ಣಬಾಧೆ, ಕೋಪ ಇವೆಲ್ಲವನ್ನು ಸಹಿತವಾಗಿ ಕೊಡ್ತಾನೆ. ಸ್ವಲ್ಪ ಆರೋಗ್ಯದಲ್ಲಿ ಜಾಗ್ರತೆಗಳ ಅವಶ್ಯಕತೆ ಉಂಟು. ವೇದದಲ್ಲಿ ರಾಹು ವಿಷಭಯ, ಏನು ಹೇಳ್ತೇವೆ ವಿಷಭಯ ಅಂತ ಹೇಳಿದ್ರೆ ನಮಗೆ ವಿಷಪ್ರಾಶನನೇ ಆಗಬೇಕು ಅಂತಕ್ಕಂಥದ್ದಿಲ್ಲ. ನಾವು ಸೇವಿಸುವ ಆಹಾರವೇ ವಿಷಪ್ರಾಶನದ ಲೆಕ್ಕಾಗಿ ಆರೋಗ್ಯದಲ್ಲಿ ತೊಂದರೆಗಳು ಬರುವಂಥ ಸಾಧ್ಯತೆ ಇದೆ. ಫುಡ್ ಪಾಯ್ಸನ್ ಆಗ್ತಕ್ಕಂಥದ್ದು ಜಾಗ್ರತೆ. ಕಂಡ ಕಂಡಲ್ಲಿ ಯಾವುದೋ ರೀತಿಯಾಗಿ ಮಳೆಗಾಲದಲ್ಲಿ ತಿನ್ನುವಂಥದ್ದಕ್ಕೆ ಮೀನರಾಶಿಯವರು ಹೋಗುವಂಥದ್ದಲ್ಲ. ಅದರಿಂದಾಗಿ ನಾವು ನಾಳೆ ದಿವಸ ಆರೋಗ್ಯದಲ್ಲಿ ವ್ಯತ್ಯಯವನ್ನು ಕಾಣುವಂಥ ಸಾಧ್ಯತೆಗಳಿದೆ. ಚತುರ್ಥದಲ್ಲಿ ರವಿ ಮತ್ತು ಗುರು ಹೇಳುವಂಥದ್ದು ಬಂಧುಗಳಲ್ಲಿ, ಬಾಂಧವರಲ್ಲಿ, ಮಾತಿನಲ್ಲಿ ಜಾಗ್ರತೆ, ಬಂಧುಕ್ಲೇಶ ಹೇಳ್ತಕ್ಕಂಥದ್ದನ್ನು ಹೇಳಿದ್ದಾರೆ. ಏಕಾದಶದಲ್ಲಿ ಚಂದ್ರ ಇದ್ದರೂ ಕಷ್ಟಪ್ರದವಾದರೂ ಸಂತೋಷ. ಆದರೆ ಇವೆಲ್ಲವೂ ನಮಗೆ ಬಾಕಿ ಗ್ರಹಗಳಿಂದಾಗಿ ಇಷ್ಟೆಲ್ಲ ಬಾಧೆಗಳಿದ್ದಾಗ ಏಕಾದಶದಲ್ಲಿರುವಂಥದ್ದೇನು ನೂರಕ್ಕೆ ಒಂದು ಭಾಗ ಅಷ್ಟೇ ನಮಗೆ ಸಂತೋಷವನ್ನು ಪಡಬಹುದೇ ವಿನಃ ಬಾಕಿ ವಿಭಾಗದಲ್ಲಿ ಸ್ವಲ್ಪ ನಮಗೆ ಹಿನ್ನಡೆ ಆಗುವಂಥ ಸಾಧ್ಯತೆ ಇದೆ, ಜಾಗ್ರತೆ ಇರುವಂಥದ್ದುಂಟು. ಕರ್ಮದಲ್ಲಿ ಬೇರೆ ಮಾಂದಿ ಇರುವಂಥ ಕಾರಣದಿಂದಾಗಿ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ನಿಮಗೆ ವಿಘ್ನತೆಗಳು ಬಂದು ಅಪಜಯ ಆಗುವಂಥ ಸಾಧ್ಯತೆಗಳಿರುತ್ತೆ. ಇನ್ನೊಬ್ಬರು ಮಾಡಿದ ತಪ್ಪಿಗೆ ಆರೋಪ ನಿಮ್ಮ ಮೇಲೆ ಬಂದು ಆಪಾದನೆ ಬಂದು ಕಷ್ಟ ನಷ್ಟಗಳನ್ನು ಅನುಭವಿಸುವಂಥದ್ದು ಮೀನರಾಶಿಯವರಿಗುಂಟು. ಅದಕ್ಕೋಸ್ಕರವಾಗಿ ಪ್ರಮುಖವಾಗಿ ಗುರುವಿನ ದತ್ತಾತ್ರೇಯರ ಆರಾಧನೆಯ ಜೊತೆಯಲ್ಲಿ ಈಶ್ವರ ಆರಾಧನೆಯನ್ನು ಮಾಡಿಕೊಳ್ಳಿ. ಇವತ್ತಿನ ದಿವಸ ಒಂದು ಏನು ಹೇಳ್ತೇವೆ, ನಮ್ಮ ಅಶ್ವತ್ಥ ಮರಕ್ಕೆ ಇವತ್ತಿನ ದಿವಸ ಸಾಧ್ಯ ಉಂಟು ಅಂತಾದರೆ ಒಂದು ಬುಡಕ್ಕೆ ಒಂದು ಚೂರು ದನದ ಹಾಲನ್ನು ಹಾಕಿ ಏಳು ಪ್ರದಕ್ಷಿಣೆಯನ್ನು ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣಿ ಅಗ್ರತ ಶಿವರೂಪಾಯ ವೃಕ್ಷ ರಾಜಾಯತೆಯನ್ನು ಮಾಡುವಂಥ ಶ್ಲೋಕವನ್ನು ಹೇಳಿಕೊಂಡು ಏಳು ಪ್ರದಕ್ಷಿಣೆಯನ್ನು ಹಾಕಿ ಬರುವಂಥದ್ದು ಮಾಡಿ ಬರುವಂಥ ಎಲ್ಲ ರೀತಿಯಾಗಿರ್ತಕ್ಕ ತ್ರಿಮೂರ್ತಿಗಳ ಅನುಗ್ರಹ ನಿಮಗೆ ಶ್ರೀರಕ್ಷೆಯಾಗಿರುತ್ತೆ. ಯಾವುದೇ ರೀತಿಯ ತೊಂದರೆ ಅವಶ್ಯಕತೆ ಇಲ್ಲ. ಶುಭವಾಗಲಿ ವೀಕ್ಷಕರೇ. ಇವಿಷ್ಟು ಇವತ್ತಿನ ಮೇಷದಿಂದ ಮೀನ ಪರ್ಯಂತ ದ್ವಾದಶ ರಾಶಿಗಳ ನಿತ್ಯ ಭವಿಷ್ಯವನ್ನು ಹೇಳಿ ಆಯಿತು. ಯಾವ್ಯಾವ ರಾಶಿಯವರಿಗೆ ಶುಭ ಇದೆ, ಯಾವ್ಯಾವ ರಾಶಿಯವರಿಗೆ ಅಶುಭ ಇದೆ ಹೇಳ್ತಕ್ಕಂಥದ್ದು ಜ್ಯೋತಿಷ್ಯದಲ್ಲಿ ಹೇಳಿದಂಥ ಪ್ರಕಾರ ಅಷ್ಟೇ ಬಿಟ್ಟರೆ ಎಲ್ಲದಕ್ಕೂ ಪರಿಹಾರ ದೇವತಾ ಆರಾಧನೆ, ಅದೆಲ್ಲ ಕಾಪಾಡುವಂಥ ಭಗವಂತ ಯಾವ್ಯಾವ ರಾಶಿಯವರಿಗೆ ಯಾವ್ಯಾವ ದೇವತಾ ಆರಾಧನೆ ಹೇಳುವಂಥದ್ದು ತಿಳಿಸಿದ್ದಾರೋ ಅದನ್ನು ಮಾಡಿಕೊಳ್ಳಿ. ಎಲ್ಲರಿಗೂ ಸಹಿತವಾಗಿ ಶುಭ ದಿನವಾಗಲಿ. ಎಲ್ಲರಿಗೂ ಸಹಿತವಾಗಿ ಇವತ್ತಿನ ದಿವಸ ಮಾಡ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಆ ಒಂದು ಯಶಸ್ಸು, ಕೀರ್ತಿ, ಲಾಭ ಹೇಳುವಂಥದ್ದೆಲ್ಲವೂ ಸಿಗುವಂತ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸುವಂಥ ಸಂದರ್ಭ ಒಂದೇ ಬಂತು. ನಾಳೆ ದಿವಸ ಇದೇ ಸಂದರ್ಭಕ್ಕೆ ಮತ್ತೆ ಭೇಟಿಯಾಗುವಂಥದ್ದು. ಅಲ್ಲಿವರೆಗೆ ಸಮಸ್ತ ಲೋಕ ಸುಖಿನೋ ಭವಂತು. ಶುಭಂ ಭೂಯಾತ್.